ಕುಷ್ಟಗಿ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕಾಡಳಿತ ವತಿಯಿಂದ 78ನೇ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆಯಲ್ಲಿ ಶಾಲೆಯ ಪುಟ್ಟ ಮಕ್ಕಳು ನೃತ್ಯ ಮಾಡುವುದರೊಂದಿಗೆ ಎಲ್ಲರ ಮನಸೂರೆಗೊಂಡರು. ಕುಷ್ಟಗಿ ಕ್ಷೇತ್ರದ ಶಾಸಕರು ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಹೆಚ್ ಪಾಟೀಲ್ ಅವರು ವೈಯಕ್ತಿಕ ಬಹುಮಾನ ಘೋಷಿಸಿದರು. ಕೊನೆಯಲ್ಲಿ ನಾಗಪ್ಪ ಬಿಳಿಯಪ್ಪನವರ್ ಶಿಕ್ಷಕರು ವಂದನಾರ್ಪಣೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ, ತಾಲೂಕು ಪಂಚಾಯತ್ ಇಒ ಪಂಪಾಪತಿ ಹಿರೇಮಠ್, ಸಿಪಿಐ ಯಶವಂತ್ ಬಿಸನಳ್ಳಿ, ಡಾಕ್ಟರ್ ದೇವೇಂದ್ರಪ್ಪ ಬಳೂಟಗಿ, ಪುರಸಭೆ ಅಧ್ಯಕ್ಷರಾದ ಮಹಾಂತೇಶ್ ಕಲಭಾವಿ, ಬಿಇಒ ಜಗದೀಶಪ್ಪ ಎಂ, ಗ್ರೇಡ್ 2 ತಹಸೀಲ್ದಾರ್ ರಜನಿಕಾಂತ ಕೆಂಗಾರಿ, ಪುರಸಭೆ ಮುಖ್ಯಾಧಿಕಾರಿ ವೆಂಕಣ್ಣ ಬೀಳಗಿ, ಕಾಲೇಜು ಪ್ರಾಚಾರ್ಯರಾದ ಡಾಕ್ಟರ್ ಎಸ್ವಿ ಡಾಣಿ, ಸಿಡಿಪಿಒ ಯಲ್ಲಮ್ಮ ಹಂಡಿ, ನಜೀರ್ ಸಾಬ್ ಮೂಲಿಮನಿ, ತಾಜುದ್ದೀನ್, ವೀರಪ್ಪ ಹಾಗೂ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಇದ್ದರು. ಭೀಮಸೇನ್ರಾವ್ ಕುಲಕರ್ಣಿ, GM News, Kushtagi.
ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ. ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಪುಣ್ಯವೋ. ಭಾರತ, ಭಾರತ, ಭಾರತ ಎನ್ನಲು ಜೀವನ ಸಾರ್ಥಕ. ಭಾರತ, ಭಾರತ, ಭಾರತ ಎನ್ನಲು ಜೀವನ ಸಾರ್ಥಕ. ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ.
ರಣತಂತ್ರವೇ ಇಲ್ಲದ ಮಂತ್ರ, ರೋಷವೇ ತುಂಬಿದ ಶಾಂತಿ ಮಂತ್ರ. ಉರಿವ ಬೆಂಕಿಯಲ್ಲಿ ನಮ್ಮ ತಳ್ಳಿದರು ಮರೆಯವು ಎಂದು ನಮ್ಮ ಮಂತ್ರ. ಓ, ಕವಿವರ್ಯರು ಹಾಡಿದ ಮಂತ್ರ, ಶಿಲ್ಪಕಾರರು ಕೆತ್ತಿದ ಮಂತ್ರ, 47ರ ವೇದ ಮಂತ್ರ, ಆಂಗ್ಲರ ಎದೆಯ ಬಗೆದ ಮಂತ್ರ. ಈ ನೆಲದ ಮಣ್ಣಿನಲ್ಲಿ ವಂದೇ ಮಾತರಂ ಭಾವೈಕ್ಯತೆಯ ತುಂಬಿದೆ. ನಮ್ಮೆದೆಯ ಗೂಡಲಿ ಗಾಂಧಿ ಮಹಾತ್ಮನ ಶಾಂತಿ ಮಂತ್ರವೇ ಹಾಡಿದೆ. ವಂದೇ ಮಾತರಂ, ವಂದೇ ವಂದೇ ಮಾತರಂ ಎಂಬ ಸೂತ್ರವು ಎಂದೂ ಮರೆಯದ ಬೀಜ ಮಂತ್ರವು. ಮಾತರಂ ಎಂಬ ಮಂತ್ರವೇ ಸ್ವತಂತ್ರವಾದ ನಮ್ಮ ದೇಶ. ಓ ಗಾಂಧಿ ಮಹಾತ್ಮನ ಅಹಿಂಸಾ ಸೂತ್ರ, ಸುಭಾಷ್ ಚಂದ್ರರ ವೀರಾವೇಶ, ಭಗತ್ ಸಿಂಗರ ತ್ಯಾಗವು ಇಂದು ಹಿಂದೂಸ್ತಾನವು ಬೆಳಗುತ್ತಿದೆ. ಈ ದೇಶಕ್ಕಾಗಿ ಮಡಿದಂತ ಮಹನೀಯರೆಲ್ಲರ ಬದುಕು ಸಾರ್ಥಕವೇ. ಅವರ ಹೆಸರಲ್ಲಿ ಬಾಳುತ್ತಿರುವಂತ ಭಾರತೀಯರು ಧನ್ಯರೇ.
ಬಾಲಕಿಯರ ಸರ್ಕಾರಿ ಮಕ್ಕಳಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ, ಈಗ ಆ ಮುದ್ದು ಮಕ್ಕಳು ಮಾನ್ಯ ಶಾಸಕರಿಂದ ಒಂದು ಬಹುಮಾನವನ್ನ ವಿತರಣೆ ಪಡಿಬೇಕೆಂದು ಅವರಲ್ಲಿ ವಿನಂತಿ.
ಅಭಿನಂದನಾ ಪತ್ರಗಳನ್ನು ಹಾಗೂ ಸ್ವೀಕರಿಸಿರ್ತಕ್ಕಂಥ ಮಕ್ಕಳಿಗೆ ಹಾಗೂ ವಿತರಣೆ ಮಾಡಿರ್ತಕ್ಕಂಥ ಮಾನ್ಯರಿಗೆ ಧನ್ಯವಾದಗಳು.
आजा आजा जिंद शामियाने के तले, आजा ज़री वाले नीले आसमाने के तले।
ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೊಡ್ಡಗೌಡ ಎಚ್ ಪಾಟೀಲ್ ಸಾಹೇಬರು ಹಾಗೂ ಮಾನ್ಯ ವಿಧಾನಸಭೆಯ ಮುಖ್ಯ ಸಚೇತಕರಿವರಿಗೆ ಈ ಕಾರ್ಯಕ್ರಮದ ಪರವಾಗಿ, ತಾಲೂಕು ಆಡಳಿತದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕಲ್ಬಾವಿ, ಮಾನ್ಯ ಪುರಸಭೆ ಅಧ್ಯಕ್ಷರು, ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪರವಾಗಿ, ಈ ತಾಲೂಕು ಆಡಳಿತದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಸಾಹೇಬರಾಗಿರ್ತಕ್ಕಂಥ ಅಶೋಕ್ ಶಿಗ್ಗಾವಿ ಸಾಹೇಬರು ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಮತ್ತೆ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಂಡಿರ್ತಕ್ಕಂಥ ಮಾನ್ಯ ಶ್ರೀ ಪಂಪಾಪತಿ ಹಿರೇಮಠ, ಕಾರ್ಯ ನಿರ್ವಾಹಕ ಅಧಿಕಾರಿಗಳು ಕುಷ್ಟಗಿ, ಇವರಿಗೂ ಕೂಡ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಸಿಪಿಐ ಸಾಹೇಬರಾಗಿರ್ತಕ್ಕಂಥ ಶ್ರೀ ಯಶವಂತ್ ಬಿಸ್ಬೇಳಿ ಸಾಹೇಬರನ್ನು ಕೂಡ ಈ ಕಾರ್ಯಕ್ರಮ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ನೆಚ್ಚಿನ ತಾಲೂಕಾ ಕ್ಷೇತ್ರ ಶಿಕ್ಷಣಾಗಿರ್ತಕ್ಕಂಥ ಶ್ರೀ ಜಗದೀಶ್ ಎಂ ಸಾಹೇಬರಿಗೆ ಕೂಡ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನ, ಚುನಾಯಿತ ಪ್ರತಿನಿಧಿಗಳನ್ನ, ಹಾಗೆ ಇವತ್ತಿನ ಡಾಕ್ಟರೇಟ್ ಪದವಿ ಪಡೆದಿರ್ತಕ್ಕಂಥ ಮಾನ್ಯ ದೇವೇಂದ್ರಪ್ಪಣ್ಣ ಬೋಟಿಗೆ ಅವರನ್ನು ಕೂಡ, ಹಾಗೆ ಅವರಿವರು ಎನ್ನದೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳನ್ನ, ಪೊಲೀಸ್ ಇಲಾಖೆಯವರನ್ನ ಹಾಗೂ ವಿವಿಧ ಶಾಲೆಗಳನ್ನ ಆಗಮಿಸಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳನ್ನ ಮತ್ತು ಶಿಕ್ಷಕ ಬಂಧುಗಳನ್ನ, ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರನ್ನ ಹಾಗೂ ಇವತ್ತು ವಿಶೇಷವಾಗಿ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳನ್ನ ಮತ್ತು ಆ ಕಾಲೇಜಿನ ಉಪನ್ಯಾಸಕ ಬಂಧುಗಳನ್ನು ಕೂಡ ಈ ಕಾರ್ಯಕ್ರಮದ ಪರವಾಗಿ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ ಇಲ್ಲಿಗೆ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.